ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾಳಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕಥೆ ಏನಾಗುತ್ತಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಗೌರಿ ತುಂಬಾನೇ ನೋವನ್ನ ಅನುಭವಿಸ್ತಾ ಇರ್ತಾಳೆ. ಸಾಹೇಬ್ರೆ, ನನ್ನ ಮನಸ್ಸಿನಲ್ಲಿ ತುಂಬಾನೇ ನೋವಿದೆ ಸಾಹೇಬ್ರೆ, ಬೆಟ್ಟದಷ್ಟು ನೋವಿದೆ. ಯಾರತ್ರನಾರು ಹೇಳ್ಕೊಂಡ್ಬಿಟ್ಟು ನಾನು ಮನಸ್ಫೂರ್ತಿಯಾಗಿ ಅತ್ತು ಬಿಡಬೇಕು ಅಂತ ಅನಿಸುವಷ್ಟು ಬೇಜಾರಾಗ್ತಾ ಇದೆ ಸಾಹೇಬ್ರೆ. ನಿಮ್ಮತ್ರ ನಾನು ನನ್ನ ನೋವುಗಳನ್ನೆಲ್ಲ ಹೇಳ್ಕೊಳ್ಳ ಸಾಹೇಬ್ರೆ ಅಂತ ಭೂಮಿ ಕೇಳ್ತಾ ಇದ್ದಾಗ, ಹೇಳ್ಕೊ ಭೂಮಿ, ನಾನ್ ನಿನ್ನ ತಂದೆ ಸ್ಥಾನದಲ್ಲಿದ್ದೀನಿ ಅಂತ ನಿನ್ನ ತಂದೆ ಹತ್ರ ಹೇಳ್ತಾ ಇದೀಯ ಅನ್ಕೊಂಡು ನೀನು ನನ್ನತ್ರ ಎಲ್ಲ ನೋವುಗಳ್ನೂ ಹೇಳ್ಕೊ ಹೊಮ್ಮಿ ಅಂತ ಅಜಿತ್ ತುಂಬಾನೇ ಬೇಜಾರಿಂದ ಹೇಳ್ತಾ ಇರ್ತಾನೆ. ನಮ್ ತಂದೆ ಹತ್ರ ನನ್ನ ನೋವನ್ನೆಲ್ಲ ಹೇಳ್ಕೊಳ್ತಿದ್ದೆ ಅಂತ ಅಂದ್ರೆ ನನ್ಗೆ ತುಂಬಾನೇ ಒಂಥರ ಸಮಾಧಾನ ಆಗ್ತಾ ಇತ್ತು. ಆದ್ರೆ ನಿಮ್ಮತ್ರ ನಾನೇನಾದ್ರೂ ನನ್ನ ನೋವುಗಳನ್ನೆಲ್ಲ ಹೇಳ್ಕೊಂಡಿದ್ದೀನಿ ಅಂತ ಅಂದ್ರೆ ಮತ್ತೆ ನೀವು ಅದನ್ನೆಲ್ಲ ತೆಗೆದುಕೊಂಡೋಗಿ ಮನೆಯವರತ್ರ ಹೇಳಿ ಮತ್ತೆ ಅದನ್ನ ರಾಧ ಅಂತ ಮಾಡಿ ರಂಪಾಟ ಮಾಡಿಸ್ಬಿಡ್ತೀರಾ ಸಾಹೇಬ್ರೆ. ಇಲ್ಲ ಸಾಹೇಬ್ರೆ, ನಿಮ್ಮತ್ರ ಹೇಳ್ಕೊಂಡ್ಬಿಟ್ರೆ ಮತ್ತೆ ಅದೇ ವ್ಯವಸ್ಥೆನೇ ಬರುತ್ತೆ, ಮತ್ತೆ ಮನೆಯವ್ರಿಗೆಲ್ಲ ಬೇಜಾರು ಮಾಡ್ಬಿಡ್ತೀರಾ ಸಾಹೇಬ್ರೆ. ಇಲ್ಲ ಸಾಹೇಬ್ರೆ, ನಿಮ್ಮತ್ರ ಮಾತ್ರ ನಾನು ಹೇಳ್ಕೊಳ್ಳಲ್ಲ ಸಾಹೇಬ್ರೆ ಅಂತ ಭೂಮಿ ಅಲ್ಲಿಂದ ವಾಶ್ರೂಮ್ಗೆ ಹೋಗೋದಕ್ಕೆ ಅಂತ ಹೋಗಿರ್ತಾಳೆ. ಹೇಳ್ತಾ ಇರುವಂಥ ಮಾತಿಗೆ ಅಜಿತ್ ತುಂಬಾನೇ ಬೇಜಾರು ಮಾಡ್ಕೊಂಡು, ನನಗ್ ಗೊತ್ತು ಭೂಮಿ, ನೀನು ಎಷ್ಟು ನೋವನ್ನ ಅನುಭವಿಸ್ತಾ ಇದೀಯಾ ಅಂತ ಆ ಕೃಷ್ಣನಿಗೂ ಗೊತ್ತಿತ್ತು ರಾಧೆ ನನ್ನವಳಲ್ಲ ಅಂತ ಅನ್ನೋದು, ಹಾಗೆಯೇ ಭೂಮಿ ನನ್ನವಳಲ್ಲ ಅಂತ ಅನ್ನೋದು ನನಗೆ ಗೊತ್ತಿದ್ದು ಗೊತ್ತಿದ್ದು ನನ್ನ ಮನಸ್ಸಿನಲ್ಲಿ ತುಂಬಾನೇ ನೋವನ್ನ ಅನುಭವಿಸ್ತಿದ್ದೀನಿ ಭೂಮಿ. ಅದು ಯಾಕೋ ಏನೋ ಗೊತ್ತಿಲ್ಲ, ನೀನೇನಾದ್ರೂ ಒಂದು ಚೂರು ನೋವನ್ನ ಅನುಭವಿಸಿದ್ರೆ ಸಾಕು, ನನಗೆ ಮರುಗು ಹಾಗೆ ಆಗುತ್ತೆ, ನನ್ನ ಮನಸ್ಸಿನಲ್ಲಿ ವೇದನೆ ಉಂಟಾಗುತ್ತೆ. ಅದು ಯಾಕೆ ಅಂತನೇ ಗೊತ್ತಿಲ್ಲ ಭೂಮಿ. ಆದ್ರೆ ಒಬ್ಬ ಗೆಳೆಯನಾಗಿ ನಿನಗೆ ಹೆಲ್ಪ್ ಮಾಡ್ಲೇಬೇಕು ಭೂಮಿ. ನಿನ್ನ ಮನಸ್ಸಿನಲ್ಲಿರುವಂಥ ನೋವನ್ನೆಲ್ಲ ಆಚೆ ಹಾಕ್ಬೇಕು ಅಂತ ಅಂದ್ರೆ ಏನಾದ್ರೂ ಒಂದು ಪ್ಲಾನ್ ಮಾಡ್ಲೇಬೇಕು. ಮಾಡೇ ಮಾಡ್ತೀನಿ ಭೂಮಿ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ ಅಂತ ಅಜಿತ್ ತುಂಬಾನೇ ಯೋಚನೆ ಮಾಡ್ಕೊಂಡು ಅದರ ಬಗ್ಗೆನೇ ಡೀಪಾಗಿ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಅದೇ ಟೈಮ್ಗೆ ಇಲ್ಲಿ ಎಲ್ಲರೂ ಊಟಕ್ಕೆ ಅಂತ ಕೂತಿರ್ತಾರೆ. ಸಂಗೀತ, ರಮಣ, ಶ್ರವಣ, ದೇವಯಾನಿ, ಅಶ್ವಿನಿ ಎಲ್ಲರೂ ಊಟಕ್ಕೆ ಅಂತ ಕೂತಿದ್ದಾಗ ರಮಣ ತುಂಬಾನೇ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಆಗ ಸಂಗೀತ, ಅಲ್ಲರಿ ಯಾಕ್ರಿ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ? ಅಲ್ಲ ಕಣ್ರಿ, ಆ ರಾಣ ಮನೆಗೆ ಹೋದಾಗಿಂದ ಅವ್ರತ್ರ ದುಡ್ಡು ಇಸ್ಕೊ ಬಂದಾಗಿಂದ ತುಂಬಾನೇ ಯೋಚನೆ ಮಾಡ್ತಾ ಇರ್ತೀರಾ, ಯಾಕ್ರಿ ಈ ರೀತಿ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾಗ, ನಾನು ಏನೋ ಯೋಚನೆ ಮಾಡ್ತಾ ಇದ್ದೆ ಕಣೆ ಅಂತ ರಮಣ ಹೇಳ್ತಾ ಇರ್ತಾರೆ. ಆಗ ಸಂಗೀತ, ಏನ್ರಿ ಅದು ಅಂತ ಕೇಳ್ತಾ ಇದ್ದಾಗ, ಆ ರಾಣ ಹಾಗೆ ಅವರನ್ನು ಊಟಕ್ಕೆ ಕರಿಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಶ್ರವಣ ಇಂಥ ಪರಿಸ್ಥಿತಿಯಲ್ಲಿರುವುದನ್ನ ನೋಡಿ ಹೇಗ್ ಕರೆಯೋದು ಅಂತ ಸುಮ್ಮನಾದೆ ಅಂತ ರಮಣ ಹೇಳಿದಾಗ, ಶ್ರವಣ ನಾನೇನ್ ಪರಿಸ್ಥಿತಿಯಲ್ಲಿದ್ದೀನಿ ಅಂತ ಕೇಳ್ತಾ ಇರ್ತಾನೆ. ಅದೇ ಆ ಪುರುಷೋತ್ತಮ್ ಅಂತ ರಮಣ ಹೇಳ್ತಾ ಇದ್ದಾಗ, ಓ ಆ ಪುರುಷೋತ್ತಮನ್ ಬಗ್ಗೆ ಹೇಳ್ತಾ ಇದೀಯಾ, ಪುರುಷೋತ್ತಮ ಎಲ್ಲಾದ್ರೂ ಸತ್ತೋಗ್ಬಿಟ್ರೆ ನಾವು ಶಾರದೆ ಸಿಗ್ದಲೇ ನಾನೆಲ್ಲಿ ಬೇಜಾರು ಮಾಡ್ಕೊಳ್ತೀನಿ ಅಂತ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ? ನೀನು ಅದ್ರ ಬಗ್ಗೆ ನೀನೇನ್ ಯೋಚನೆ ಮಾಡ್ಬೇಡ, ನಾನು ಅದನ್ನೆಲ್ಲ ನೋಡ್ಕೊಳ್ತೀನಿ. ನೀನು ರಾಣನ ಊಟಕ್ಕೆ ಕರಿಬೇಕು ಅಂತ ಅನ್ಕೊಂಡಿದ್ಯಾ ತಾನೇ, ರಾಣನ ಈಗ್ಲೇ ಫೋನ್ ಮಾಡಿ ಊಟಕ್ಕೆ ಕರಿ ಅಂತ ಶ್ರವಣ ಹೇಳ್ತಾ ಇರ್ತಾನೆ.
ಅದೇ ಟೈಮ್ಗೆ ಇಲ್ಲಿ ಅಜಿತ್ಗೆ ಒಂದು ಐಡಿಯಾ ಹೊಡೆಯುತ್ತೆ. ಇಪ್ಪತ್ತೈದು ಕೋಟಿ ಕೊಟ್ಟಿರುವಂತಹ ಈ ರಾಣ, ಹಾಗೆ ಈ ರಾಣನ ಹಿಂದೆ ಇರೋರು ಯಾರು, ಏನಕ್ಕೋಸ್ಕರ ಈ ದುಡ್ಡನ್ನ ಕೊಟ್ಟಿದ್ದಾರೆ, ಈ ಅಶ್ವಿನಿ ಕುತಂತ್ರ ಏನು ಅಂತ ಅನ್ನೋದನ್ನ ಬಯಲು ಮಾಡ್ಬೇಕು ಅಂತ ಅಂದ್ರೆ ಈ ರಾಣ ಬಗ್ಗೆ ನಾನು ಎಲ್ಲ ಡೀಟೇಲ್ಸ್ನು ತಿಳ್ಕೊಳ್ಳೇಬೇಕು. ಅದಕ್ಕೆ ಅವನು ನಮ್ಮ ಮನೆಗೆ ಬಂದ್ರೆ, ಅವನು ಊಟಕ್ಕೆ ಬಂದ್ರೆ ಒಳ್ಳೆ ಐಡಿಯಾ ಸಿಗುತ್ತೆ. ಆಗ ಅವನ ಜೊತೆ ಮಿಂಗಲಾಗಿ ಚೆನ್ನಾಗಿ ಅವನ ಹಿಂದೆ ಯಾರಿದ್ದಾರೆ ಅಂತ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಒಳ್ಳೆ ಐಡಿಯಾ ಸಿಗುತ್ತೆ ಅಂತ ಅನ್ಕೊಂಡು, ಅಪ್ಪಪ್ಪ ಊಟಕ್ಕೆ ಕರಿಯಪ್ಪ, ಯಾಕಪ್ಪ ಪಾಪ ಅವ್ರು ನಿಮ್ಗೋಸ್ಕರ ಇಪ್ಪತ್ತೈದು ಕೋಟಿ ದುಡ್ಡನ್ನ ಕೊಟ್ಟಿದ್ದಾರೆ ಅಂತ ಅಂದ್ರೆ ಅಂಥದ್ರಲ್ಲಿ ನೀವು ಊಟಕ್ಕೆ ಕರೀಲ್ಲ ಅಂತಂದ್ರೆ ತಪ್ಪಾಗುತ್ತೆ ಅಪ್ಪ, ಕರೀರಿ ಅಪ್ಪ ರಾಣನ ಅಂತ ಅಜಿತ್ ಸಹ ಹೇಳ್ತಾ ಇರ್ತಾನೆ. ಅಜಿತ್ ತುಂಬಾನೇ ಖುಷಿಯಾಗಿ ಹೇಳ್ತಾ ಇರೋದನ್ನ ನೋಡಿ ಈ ಕಡೆ ದೇವಯಾನಿ ಅಶ್ವಿನಿಗೆ ಏನೋ ಒಂಥರ ಭಯ ಸ್ಟಾರ್ಟ್ ಆಗ್ತಾ ಇರುತ್ತೆ. ಇಲ್ಲ ಇಲ್ಲ, ಇವನು ಏನೋ ಪ್ಲಾನ್ ಹಾಕ್ಕೊಂಡೆ ಊಟ ಕರೀತಾ ಇದ್ದಾನೆ ಅಂತ ನನಗೆ ಅನಿಸ್ತಾ ಇದೆ ದೇವಯಾನಿ, ಆದಷ್ಟು ಬೇಗ ನಾವು ಹುಷಾರಾಗಿರ್ಬೇಕು. ಅಕಸ್ಮಾತ್ ಏನಾದ್ರೂ ರಾಣ ಏನಾದ್ರೂ ಈ ಅಜಿತ್ ಕೈಗೆ ಸಿಕ್ಕಿಬಿದ್ದ ಅಂತ ಅಂದೆ ನಮ್ಮ ಕತೆ ಮುಗೀತು ಅಷ್ಟೇ. ರಾಣ ಕಡೆಯಿಂದ ಸಹ ನಮ್ಮ ಬಣ್ಣನ್ನೆಲ್ಲ ಬಯಲು ಮಾಡೋದಂತೂ ಗ್ಯಾರಂಟಿ. ಅದಕ್ಕಿಂತ ಮುಂಚೆ ನಾವೇ ಒಂದ್ಸ್ವಲ್ಪ ಹುಷಾರಾಗಿರ್ಬೇಕು. ಆದಷ್ಟು ಬೇಗ ರಾಣಾಗೆ ಫೋನ್ ಮಾಡಿ ಅವನು ಹುಷಾರಾಗಿರುವುದ ಕೇಳು. ನಮ್ಮ ಮನೆಗೆ ಬರ್ತಾ ಇದೀಯಂತ ಅಂದ್ರೆ ನೀನು ಆದಷ್ಟು ಬೇಗ ಕೇರ್ಫುಲ್ ಆಗಿರ್ಬೇಕು. ಯಾಕೆ ಅಂತಂದ್ರೆ ನಮ್ಮ ಮನೆಯಲ್ಲಿರುವುದು ಇಲಿಗಳಲ್ಲ ಹುಲಿಗಳು. ಇನ್ಸ್ಪೆಕ್ಟರ್ ವೇಷ ಹಾಕಿಕೊಂಡಿರುವಂತಹ ಎರಡು ಹುಲಿಗಳಿದ್ದಾವೆ. ಅವರಿಂದ ಬಚಾವಾಗೋದು ನೀನು ನಿಜವಾಗ್ಲೂ ಸಾಧ್ಯನೇ ಇಲ್ಲ. ಆದಷ್ಟು ನೀನು ಹುಷಾರಾಗಿರು, ನೀನ್ ನಮ್ಮ ಮನೆಗೆ ಬರ್ತಾ ಇದೀಯ ಅಂತನೂ ಹೇಳಿಬಿಡು ಅವನಿಗೆ ಅಂತ ದೇವಯಾನಿ ಹೇಳ್ತಾ ಇರ್ತಾಳೆ. ಸರಿ ಮೇಡಮ್, ನಾನು ಹೇಳ್ತೀನಿ ಅಂತ ಅಶ್ವಿನಿ ರಾಣಾಗೆ ಫೋನ್ ಮಾಡಿ, ಹೆಲೋ ಸರ್, ನಮ್ಮ ಮನೆಗೆ ನಿಮ್ಮನ್ನ ಊಟಕ್ಕೆ ಕರೀತಾ ಇರೋದು ರಮಣ ಅವರಲ್ಲ, ರಮಣ ಜೊತೆ ಅಜಿತ್ ಸಹ ಸೇರ್ಕೊಂಡು ನಿಮ್ಮನ್ನ ಊಟಕ್ಕೆ ಕರೀತಾ ಇದ್ದಾರೆ. ಆದಷ್ಟು ಬೇಗ ನೀವು ಹುಷಾರಾಗಿರ್ಬೇಕು. ಯಾಕೆ ಅಂತ ಅಂದ್ರೆ ಅವನು ಏನೋ ಪ್ಲಾನ್ ಮಾಡ್ಕೊಂಡೆ ನಿಮ್ಮನ್ನ ಊಟಕ್ಕೆ ಕರೀತಾ ಇದ್ದಾನೆ ಅಂತ ನಂಗೆ ಅನಿಸ್ತಾ ಇದೆ ಅಂತ ಅಶ್ವಿನಿ ಹೇಳ್ತಾ ಇರ್ತಾಳೆ. ಆಯ್ತು ಅಶ್ವಿನಿ, ಹುಷಾರಾಗಿರ್ತೀನಿ, ಹಾಗೆ ನಿಮ್ಮ ಬಗ್ಗೆ ಯಾವುದೇ ಕಾರಣಕ್ಕೂ ಯಾರತ್ರನೂ ಹೇಳೋದಿಲ್ಲ ಅಂತ ರಾಣ ಸಹ ಹೇಳ್ತಾನೆ. ಸರಿ ಸರಿ, ನಾನು ನಿನ್ನ ಫೋನ್ ಇಡ್ತೀನಿ, ಆದಷ್ಟು ನೀವು ಹುಷಾರಾಗಿರಿ ಅಂತ ಅಶ್ವಿನಿ ರಾಣಾಗೆ ಹೇಳಿ ಫೋನ್ನ ಕಟ್ ಮಾಡ್ತಾಳೆ. ಹಾಗೆ ಇನ್ನೊಂದು ಕಡೆ ಈ ಭೂಮಿ ಮನಸ್ಸಿನಲ್ಲಿ ಏನಿದೆ, ಭೂಮಿ ತುಂಬನೇ ನೋವನ್ನು ಅನುಭವಿಸ್ತಾ ಇರ್ತಾಳೆ. ಹೇಗಾದ್ರೂ ಮಾಡಿ ಭೂಮಿ ಮನಸ್ಸಿಗೆ ತುಂಬನೇ ಖುಷಿ ಕೊಡ್ಬೇಕು. ಅವಳು ಏನು ಮನಸ್ಸಿನಲ್ಲಿ ಇಟ್ಕೊಂಡಿದ್ದೋಳು ಅದನ್ನ ನನ್ನತ್ರ ಹೇಳೋದಕ್ಕೆ ಇಷ್ಟಪಡ್ತಾ ಇಲ್ಲ, ಏನಾದ್ರೂ ಮಾಡ್ಬೇಕು ಅಂತ ಅಜಿತ್ ಪ್ಲಾನ್ ಮಾಡಿ ಭೂಮಿಗೆ ಒಂದು ಡೈರಿಯನ್ನು ಕೊಡ್ತಾನೆ. ನಿನ್ನ ಮನಸ್ಸಿನಲ್ಲಿ ಏನಿತ್ತು ಅದನ್ನೆಲ್ಲ ಇದರಲ್ಲಿ ಬರಿ, ಏನೇ ಇದ್ರೂ ಇದನ್ನ ನಿಮ್ಮ ಅಪ್ಪ ಅನ್ಕೊಂಡು ಇದರಲ್ಲಿ ಬರಿ ಅಂತ ಹೇಳಿರ್ತಾನೆ. ಆಗ ಸರಿ ಅಂತ ಭೂಮಿ ಬರೆಯಕ್ಕೆ ಶುರು ಮಾಡ್ತಾಳೆ. ನನ್ನನ್ನ ಅಜಿತ್ ತುಂಬಾನೇ ಬೇಜಾರ್ ಮಾಡ್ತಾರೆ, ನನ್ನ ಅಜಿತ್ ಸಾಹೇಬ್ರು ನನಗೆ ತುಂಬಾನೇ ಬೇಜಾರು ಮಾಡ್ತಾರೆ. ಹಾಗೆಯೇ ಅಜಿತ್ ಸಾಹೇಬ್ರು ನನ್ನನ್ನು ಮದುವೆ ಆಗಿದ್ದು ಯಾಕೆ ಅಂತಂದ್ರೆ ಅಂಜನ ಜೊತೆ ಮದುವೆ ಆಗೋದಿಕ್ಕೆ ಅಜಿತ್ ಸಾಹೇಬ್ರಿಗೆ ಇಷ್ಟ ಇರ್ಲಿಲ್ಲ, ಅದಕ್ಕೆ ನನ್ನ ಜೊತೆ ಮದುವೆ ಆಗಿದ್ದು ಅಂತ ಭೂಮಿ ಎಲ್ಲದನ್ನೂ ಬರಿತಾ ಇರ್ತಾಳೆ. ಅದನ್ನ ನೋಡಿದಂತ ಈ ಕಡೆ ಅಜಿತ್ಗೆ ಏನೋ ಒಂಥರ ಖುಷಿ ಅನಿಸ್ತಾ ಇರುತ್ತೆ. ಮದುವೆ ಆಗಿದ್ದು ಅಂತ ಎಲ್ಲ ಮಾತಾಡ್ತಾ ಇದ್ದಾಳಲ್ಲ ಅಂತ ಅಜಿತ್ ತುಂಬಾನೇ ಖುಷಿ ಪಡ್ತಾ ಇರ್ತಾನೆ.
ಈ ಕಡೆ ಡೈರಿ ಎಲ್ಲ ಬರೆದಿದ್ದಾದ ಮೇಲೆ ಇದನ್ನೆಲ್ಲ ತೆಗೆದುಕೊಂಡೋಗಿ ಮನೆಯವರಿಗೆ ಸಿಗುವ ಥರ ಸಿಗಬೇಕು, ಆ ರೀತಿ ಎಲ್ಲಾದರೂ ಇಡ್ತೀನಿ ಅಂತ ಭೂಮಿ ಆ ಡೈರಿಯನ್ನು ತೆಗೆದುಕೊಳ್ಳೋದಿಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಸುಮ್ನೆ ಈಗ ಡೈರಿಯನ್ನು ಕೊಟ್ರೆ ಸಾಕು, ಇಲ್ಲ ಅಂತಂದ್ರೆ ನಾನು ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ, ಈಗ ಶರ್ಟ್ ಗುಂಡಿ ಬಿಚ್ಚನಾ ಕೊಡ್ತೀಯಾ ಅಂತ ಅಜಿತ್ ಸಹ ಹೇಳ್ತಾ ಇರ್ತಾನೆ. ಬೇಡ ಸಾಹೇಬ್ರೆ, ಬೇಡ ಸಾಹೇಬ್ರೆ, ಇದು ನನ್ನ ಡೈರಿ, ನಾನು ಸ್ವಂತವಾಗಿ ಬರೆದಿರುವಂಥ ಡೈರಿ, ನಿಮ್ಗೆ ಕೊಡಲ್ಲ ಸಾಹೇಬ್ರೆ, ಕೊಡಲ್ಲ ಸಾಹೇಬ್ರೆ ಅಂತ ಭೂಮಿ ಎಲ್ಲ ಕಡೆ ರೂಮ್ ತುಂಬ ಓಡಾಡ್ತಾ ಇರ್ಬೇಕಾದ್ರೆ ಭೂಮಿ ಮೇಲೆ ಅಜಿತ್ ಬಿದ್ದೇ ಬಿಡ್ತಾನೆ. ಆಗ ಈ ಕಡೆ ಅಜಿತ್ ಭೂಮಿ ಇಬ್ಬರು ಒಬ್ಬರಿಗೊಬ್ರು ಮುಖ ನೋಡ್ಕೊಂಡು ಹಾಗೇ ನಿಂತಿರ್ತಾರೆ. ಈ ಕಡೆ ಡೈರಿಯನ್ನ ಹಾಗೆ ಕೈಯಲ್ಲಿಟ್ಕೊಂಡು ಭೂಮಿ ಅಜಿತ್ ಮುಖವನ್ನೇ ನೋಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಈ ಕಡೆ ರಾಣನ ಮನೆಗೆ ಅಂತ ಎಂಟ್ರಿ, ಮನೆಗೆ ಊಟಕ್ಕೆ ಅಂತ ಕರೆದಿರ್ತಾರೆ. ಅದೇ ರೀತಿ ಇಲ್ಲಿ ರಾಣ ಹಾಗೆ ಸಾಕ್ಷಿ ಇಬ್ರು ಆ ಮನೆಗೆ ಬರುವುದಕ್ಕೆ ಅಂತ ಕಾರಲ್ಲಿ ಬರ್ತಾ ಇರ್ತಾರೆ. ಇನ್ನೇನು ಅಜಿತ್ ಮನೆಗೆ ಎಂಟ್ರಿಯನ್ನು ಕೊಡ್ತಿದ್ದಾರೆ ರಾಣ ಹಾಗೆ ಸಾಕ್ಷಿ ಇಬ್ರು. ಇನ್ನು ಈ ಕಡೆ ಅಜಿತ್ ಸಹ ಒಂದು ಹೊಸ ಪ್ಲಾನ್ ಮಾಡಿ ರಾಣ ಬಗ್ಗೆ ತಿಳ್ಕೊಳ್ಬೇಕು, ರಾಣನ ಹಿಂದೆ ಇರೋದು ಯಾರು ಅಂತ ಅನ್ನೋದನ್ನ ತಿಳ್ಕೊಳ್ಳುವುದಕ್ಕೋಸ್ಕರನೇ ಒಂದು ಹೊಸ ಪ್ಲಾನ್ ಮಾಡಿ ರಾಣನ ಕರೆದಿದ್ದಾನೆ ಊಟಕ್ಕೆ. ಮುಂದೆ ಏನಾಗುತ್ತೆ ಅಂತ ನೋಡೋಣ. ಈ ದೇವಯಾನಿ ಅಶ್ವಿನಿಯ ಮುಖವಾಡನ ಸತ್ಯನ ಬಯಲು ಮಾಡ್ತಾನೆ ಅಜಿತ್ ಅಂತ ಅನ್ನೋದನ್ನು ನೋಡೋಣ. ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಕೊಡಿ. Thank you for watching.